ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಶ್ರೀ ಕ್ಷೇತ್ರ ಶೃಂಗೇರಿ ಬಳಿಯ ಗಂಗಡಿ ಕಲ್ಲು ಪ್ರದೇಶದಲ್ಲಿ ಹುಟ್ಟುವ ತುಂಗ ಮತ್ತು ಭದ್ರಾ ನದಿಗಳು ಶ್ರೀ ಕ್ಷೇತ್ರ ಕೂಡಲೆಯಲ್ಲಿ ಸಂಗಮವಾಗಿ ತುಂಗಭದ್ರಾ ನದಿಯಾಗಿ ಒಟ್ಟು ಸುಮಾರು ನಾಲ್ಕು ಸಾವಿರ ಕಿಲೋಮೀಟರ್ ಉದ್ದ ಹರಿದು ಮಲೆನಾಡಿನ ಹಾಗೂ ಬಯಲು ಸೀಮೆಯ ಐದು ಜಿಲ್ಲೆಗಳಲ್ಲಿ ರೈತರು ಸೇರಿದಂತೆ ಸುಮಾರು ಒಂದು ಕೋಟಿ ನಾಗರಿಕರ ಜೀವನದಿಯಾಗಿಯೂ ಪರಿಗಣಿಸಲ್ಪಟ್ಟಿದೆ ಅಪರೂಪ ಔಷಧಿಯ ಗುಣಗಳನ್ನು ಹೊಂದಿರುವ ಪಶ್ಚಿಮ ಘಟ್ಟದ ಸಸ್ಯ ಸಂಕುಲಗಳ ನಡುವೆ ಹರಿದು ಬರುವ ಈ ನದಿಗಳು ಅಮೃತಕ್ಕೆ ಸಮಾನ ಎನ್ನುವ ವೈಜ್ಞಾನಿಕ ಸತ್ಯ ಇದ್ರೂ ಇತ್ತೀಚಿನ ವರ್ಷಗಳಲ್ಲಿ ಈ ನದಿಗಳು ಅತ್ಯಂತ ಕಲುಷಿತವಾಗುತ್ತಿದ್ದು ಕುಡಿಯಲು ಯೋಗ್ಯವಲ್ಲದ ದುಸ್ಥಿತಿಗೆ ತಲುಪಿವೆ ನಗರ ಪಟ್ಟಣಗಳ ತ್ಯಾಜ್ಯ ನೀರು ಯಾವುದೇ ಶುದ್ದೀಕರಣ ಕ್ರಿಯೆಗೆ ಒಳಪಡದೆ ನದಿಗೆ ನೇರವಾಗಿ ಸೇರುವಂತೆ ಮಾಡಿರುವುದು ಕೃಷಿಯಲ್ಲಿ ಅವೈಜ್ಞಾನಿಕವಾಗಿ ಹೆಚ್ಚು ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕ ಬಳಕೆ ಮಾಡುತ್ತಿರುವುದು ಸಾರ್ವಜನಿಕರು ಸಮರ್ಪಕ ತ್ಯಾಜ್ಯ ವಿಲೇವಾರಿ ಮಾಡದೆ ನದಿಗೆ ಎಸೆಯುವುದು ಜಲಾನಯನ ಪ್ರದೇಶದಲ್ಲಿ ಅರಣ್ಯ ನಾಶ ಹೀಗೆ ಇದಕ್ಕೆ ಹತ್ತು ಹಲವು ಕಾರಣಗಳು ಮೇಲ್ನೋಟಕ್ಕೆ ಕಂಡುಬರುತ್ತಿವೆ ಕೆಲ ವರ್ಷಗಳ ಹಿಂದೆ ಉತ್ತರದ ಗಂಗಾ ನದಿ ಅತ್ಯಂತ ಕಲುಷಿತವಾದಾಗ ಪರಿಸರಾಸಕ್ತರು ಬೃಹತ್ ಪಾದಯಾತ್ರೆಯ ಮೂಲಕ ಸರ್ಕಾರದ ಹಾಗೂ ಸಾರ್ವಜನಿಕರ ಗಮನ ಸೆಳೆದು ಪಾವನ ಗಂಗೆಯಾಗಿಸಿರುವುದು ತಮ್ಮೆಲ್ಲರಿಗೂ ತಿಳಿದ ವಿಷಯವೇ ಆಗಿದೆ ಗಂಗಾ ಪಾದಯಾತ್ರೆಯ ಸ್ಫೂರ್ತಿಯಿಂದ ಶಿವಮೊಗ್ಗ ನಗರದಲ್ಲಿ ನಮ್ಮ ನಿರ್ಮಲ ತುಂಗ ಅಭಿಯಾನ ತಂಡ ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಗಾಜನೂರಿನಿಂದ ತುಂಗಭದ್ರಾ ಸಂಗಮ ಸ್ಥಳ ಶ್ರೀ ಕ್ಷೇತ್ರ ಕೂಡಲಿ ತನಕ ಪಾದಯಾತ್ರೆ ನಡೆಸಿ ಸರ್ಕಾರ ಮತ್ತು ಸಾರ್ವಜನಿಕರ ಗಮನ ಸೆಳೆದ ಫಲವಾಗಿ ನಗರದ ತ್ಯಾಜ್ಯ ನೀರು ನದಿಗೆ ನೇರವಾಗಿ ಸೇರುವ ಬದಲು ಅದನ್ನು ಶುದ್ದೀಕರಣ ಕ್ರಿಯೆಗೆ ಒಳಪಡಿಸುವಂತೆ ಮಾಡಿರುವ ಪ್ರಯತ್ನ ಯಶಸ್ವಿಯಾಗಿರುವುದು ಸಮಾಧಾನ ತಂದಿದೆ ಈಗ ನಿರ್ಮಲ ತುಂಗಭದ್ರಾ ಅಭಿಯಾನದ ಮೂಲಕ ಶೃಂಗೇರಿಯಿಂದ ಕಿಷ್ಕಿಂದೆಯ ತನಕ ನದಿಯು ಶುದ್ಧತೆ ಮತ್ತು ಪಾವಿತ್ರತೆ ಕಾಪಾಡಲು ನಿಶ್ಚಯಿಸಿದ್ದು ಇದರ ಅಂಗವಾಗಿ ನವೆಂಬರ್ ಮೊದಲ ವಾರದಲ್ಲಿ ಬೃಹತ್ ಜನಜಾಗೃತಿ ಜಾಗೃತಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ತುಂಗಭದ್ರಾ ನದಿ ಪಾತ್ರದ ಪರಿಸರ ಆಸಕ್ತರು ಸಾಧು ಸಂತರು ವಿದ್ಯಾರ್ಥಿಗಳು ರೈತರು ಜನಪ್ರತಿನಿಧಿಗಳು ವಿವಿಧ ಸಂಘ ಸಂಸ್ಥೆಗಳು ಸೇರಿದಂತೆ ಹಲವರು ಪಾಲ್ಗೊಳ್ಳಲಿದ್ದಾರೆ ಸಂಪೂರ್ಣವಾಗಿ ಮನಿಗೊಳಿಸ್ತಾರೆ ಹಾಗಾಗಿ ಒಂದು ನಾಲ್ಕುನೂರು ಕಿಲೋಮೀಟರ್ ಮೂಲದಿಂದ ಹಿಡಿದು ಕಿಶ್ಕಿನ್ ದೇವರಿಗೆ ಜನಜಾಗೃತಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಮ್ಮದೇ ಹಿರಿಯರಾದಂಥ ರಾಷ್ಟ್ರೀಯ ಚಿಂತಕರಾದಂಥ ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ವೀರಾಪುರ ಅವರಿದ್ದಾರೆ ಹಾಗೆ ಮಾನ್ಯ ಶ್ರೀ ಬಿ ಎಂ ಕುಮಾರಸ್ವಾಮಿ ಅವರು ಆರ್ಥಿಕ ತಜ್ಞರು ಮತ್ತು ಪರಿಸರವಾಗಿರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ಮಾಡ್ತಿದ್ದಾರೆ ಹಾಗೆ ನಾಗರಾಜ್ ಕುಲಕರ್ಣಿಯವರು ಈ ಕಾರ್ಯಕ್ರಮದ ಸಂಚಾಲಕರಾಗಿದ್ದಾರೆ ನಮ್ಮ ಶಿವಮೊಗ್ಗದ ಮಾಜಿ ನಗರಸಭೆ ಸದಸ್ಯರಾದಂಥ ಶಂಕರಣ್ಣವರು ಎಂ ಶಂಕರ್ ಅವರು ನಮ್ಮ ಜೊತೆಗಿದ್ದಾರೆ ಹಾಗೆ ನಮ್ಮ ಮಾಧವ್ಜಿ ಇದ್ದಾರೆ ಬಾಲಕೃಷ್ಣ ನಾಯ್ಡು ಅವರು ಅನೇಕ ಕಾರ್ಯಕ್ರಮ ಕೊಡ್ತಾರೆ ಅದ್ಭುತವಾದಂಥ ಈ ಒಂದು ಸಂಕಲ್ಪಕ್ಕೆ ತಮ್ಮ ಎಲ್ಲರ ಸಹಕಾರ ಬೇಕು ಅಂತ ಏರ್ಪಡಿಸಲಾಗಿದೆ ಸ್ಥಳೀಯವಾಗಿ ಈ ಒಂದು ನಿರ್ಮಲಾ ತುಂಗಭದ್ರಾ ಅಭಿಯಾನಕ್ಕೆ ಸ್ಥಳೀಯ ಸಂಸ್ಥೆ ಆದಂತ ಜಿಲ್ಲಾ ಹೋರಾಟ ಸಮಿತಿಯ ಏನು ಸಹಕಾರ ಇತ್ತು ಸಂಪೂರ್ಣವಾಗಿ ಈ ಭಾಗದ ಎಲ್ಲ ಚಟುವಟಿಕೆಗಳನ್ನು

ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ವಿವರಗಳನ್ನ ಸವಿಸ್ತಾರವಾಗಿ ಮಾನ್ಯ ಬಸವಾಜ್ ಪಾಟೀಲ್ ಜಿ ಮತ್ತು ಕುಲ್ಕರ್ಣಿಯರು ಮತ್ತು ಆ ನಮ್ಮೆಲ್ಲ ಹಿರಿಯರು ತಮಗೆ ತಿಳಿ ಹೇಳಿದ್ದಾರೆ ಈ ಜನಸಾಮಾನ್ಯರ ಇದರಲ್ಲಿ ಎಷ್ಟು ಸಹಭಾಗಿತ್ವ ಇದೆಯೋ ಅದಕ್ಕಿಂತ ಜಾಸ್ತಿ ಪತ್ರಕರ್ತ ಮಿತ್ರರ ಇದರಲ್ಲಿ ಆಸಕ್ತಿ ಮತ್ತು ಭಾಗವಹಿಸುವ ಏನು ಇಚ್ಛೆ ಜಾಸ್ತಿ ಆಗ್ಬೇಕು ಯಾಕಂದ್ರೆ ನಿಮ್ಮ ಮೂಲಕನೆ ಸಾವಿರಾರು ಲಕ್ಷಾಂತ ಜನರಿಗೆ ಇದು ತಲುಪತಕ್ಕಂತ ಶಕ್ತಿ ನಿಮ್ಮ ಮಾಧ್ಯಮಕ್ಕಿದೆ ಸೊ ಪ್ರತಿಯೊಂದು ಹಂತದಲ್ಲಿ ಈ ಒಂದು ಪದಯಾತ್ರೆಯ ಪವಿತ್ರವಾದಂತ ಪದಯಾತ್ರೆ ಇವತ್ತು ನಾವು ಯಾವುದೇ ನದಿ ಆಗ್ಲಿ ನದಿಯನ್ನ ತಾಯಿ ರೂಪದಲ್ಲಿ ನಾವು ನೋಡ್ತೀವಿ ಹಾಗಾಗಿ ಈ ಒಂದು ಪವಿತ್ರವಾದಂತ ಪದಯಾತ್ರೆಯ ಏನು ಮಾರ್ಗದರ್ಶನ ಏನ್ ಹಿರಿಯರು ಮಾಡ್ತಾ ಇದಾರೆ ಅದಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಮತ್ತು ಸಹಕಾರ ಇರ್ಲಿ ಅಂತ ಹೇಳಿ ನಿಮ್ ಮೂಲಕ ನಾನು ಕೇಳ್ಕೊ ಹಾಗೆ ಶೃಂಗೇರಿಯಿಂದ ಕಿಶ್ಕಿಂಗಿಯವರಿಗೆ ಪಾದಯಾತ್ರೆಯನ್ನ ನಾವು ಜನಜಾಗೃತಿ ಮತ್ತು ಜಲ ಜಾಗೃತಿ ಯಾಕಂದ್ರೆ ಮಟ್ಟ ಮೊದಲ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ಒಂದು ನದಿಯ ವಿಷಯವನ್ನ ತಗೊಂಡು ನದಿಗೆ ಪೂರಕವಾಗಿರ್ತಕ್ಕಂಥ ವಿಷಯಗಳು ಇರ್ಬೋದು ನದಿಗೆ ಸಂಬಂಧಿತ ವಿಷಯಗಳು ಇರ್ಬೋದು ಇವೆಲ್ಲ ವಿಷಯಗಳನ್ನ ನಾವು ಆಯಾ ಜಿಲ್ಲೆಗಳಲ್ಲಿ ಸಮಸ್ಯೆಗಳು ಆಯಾ ಜಿಲ್ಲೆಗಳು ಯಾವ ವಿಷಯದಲ್ಲಿ ಮಲೀನ ಮಾಡ್ತಾ ಇದಾವೆ ಪಟ್ಟಣಗಳು ಇದರಲ್ಲಿ ಧರ್ಮಾಧಿಕಾರಿಗಳನ್ನ ಸಮಾಜವನ್ನ ಮತ್ತು ರಾಜ ರಾಜಕಾರಣಿಗಳನ್ನ ಎಲ್ಲರನ್ನ ಒಳಗೊಂಡಂತೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲದೆ ನದಿಗಳು ಈಗ ಬತ್ತಿ ಹೋಗ್ತಾ ಇದ್ದಾವೆ ನದಿಗಳ ಮೂಲಗಳು ಒತ್ತಿ ಹೋಗ್ತಾ ಇದ್ದಾವೆ ಮಲೆನಾಡಿನಲ್ಲಿ ಮಳೆ ಕಡಿಮೆ ಆಗ್ತಾ ಇದೆ ಇದರಲ್ಲಿ ನಮ್ಮ ಬೆಳಗ್ಗೆ ಎರಡು ಬೆಳೆಗಳ ಬದಲು ಒಂದು ಬೆಳೆ ತಗರತಕ್ಕಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವೆಲ್ಲ ಕ್ಲೈಮೇಟ್ ಚೇಂಜ್ಗಳು ಇದಕ್ಕೆಲ್ಲ ಕಾರಣ ಆಗಿತ್ತು ಅದಕ್ಕಾಗಿ ಇದರಲ್ಲಿ ಸಮಾಜದ ಪಾತ್ರ ಏನು ಮತ್ತು ಸರ್ಕಾರದ ಪಾತ್ರ ಏನು ಅದನ್ನ ತಿಳಿಸಿ ಹೇಳೋದಕ್ಕೋಸ್ಕರ ಜನರಲ್ಲಿ ಜಾಗೃತಿ ತರಂತದ್ದು ಇದಕ್ಕೆ ಸಮಾಜಕ್ಕೆ ಬಾತ್ ಸಮಾಜಕ್ಕೆ ಸಾತ್ ಸತ್ತಾ ಬಾತ್ ಸತ್ತಾ ಕೆ ಸಾಥ್ ಅಂತ ನಾವು ಕರೀತೀವಿ ಹಿಂದಿಯಲ್ಲಿ ಅದಕ್ಕಾಗಿ ಇದು ಜನಜಾಗೃತಿಯ ಉದ್ದೇಶದಿಂದ ಮೊಟ್ಟ ಮೊದಲ ಹಂತದಲ್ಲಿ ನಾಲ್ಕು ನೂರು ಕಿಲೋಮೀಟರು ಶೃಂಗೇರಿಯಿಂದ ಕಿಶ್ಕಿಂದೆಯವರಿಗೆ ಶಂಕರರ ನಾಡು ಶೃಂಗೇರಿ ಮತ್ತು ಹನುಮಂತನ ನಾಡು ಕಿಷ್ಕಿಂದ ಅದಕ್ಕೊಂದು ಭವ್ಯವಾದ ಒಂದು ಭಾವನಾತ್ಮಕವಾದ ಸಂಬಂಧ ಕೂಡ ಇದು ಏರ್ಪಡಬೇಕು ಯಾಕಂದ್ರೆ ನಮಗೆ ಎಲ್ಲಾ ಜಿಲ್ಲೆಗಳು ಕೊಪ್ಪಳ ಜಿಲ್ಲೆ ರಾಯಚೂರು ಜಿಲ್ಲೆ ವಿಜಯನಗರ ಜಿಲ್ಲೆ ಶಿರಗುಪ್ಪ ಬಳ್ಳಾರಿ ಜಿಲ್ಲೆ ಎಲ್ಲರೂ ಕೂಡ ಆ ನದಿಯ ನೀರಿನಿಂದಾಗಿ ನಾವು ಸಮೃದ್ಧಿಯನ್ನ ಕಂಡಂತವ್ರು ನಾವು ಹೀಗಾಗಿ ಆ ನದಿಯ ಇಂತ ಸಮೃದ್ಧಿ ಕಂಡಿದೀವಿ ಅಂದ್ರೆ ನಮ್ದು ಒಂದಿಷ್ಟು ಪಾತ್ರ ಇಲ್ಲ ನದಿಯನ್ನು ಉಳಿಸೋದಕ್ಕೋಸ್ಕರ ಆ ತಾಯಿನೇ ಓದ್ಲಂದ್ರೆ ನಾವೆಲ್ಲಿದ್ದೀವಿ ಅದಕ್ಕೋಸ್ಕರ ಈ ಬಾಂಡವ್ಯನೂ ಬೆಳಿಬೇಕು ನಾವು ನದಿಯನ್ನು ಉಳಿಸಿಕೊಳ್ಳಕ್ ಬೇಕಾಗಿರ್ತಕ್ಕಂತ ಸಮಾಜದ ಪಾತ್ರವನ್ನು ಗಮನಕ್ಕೆ ತರಬೇಕು ಮತ್ತು ಧರ್ಮಾಧಿಕಾರಿಗಳನ್ನು ಇದರಲ್ಲಿ ಒಳಪಡಿಸಿಕೊಂಡು ಒಂದು ಮಾದರಿ ಕೆಲಸವನ್ನ ಮಾಡಬೇಕು ಇದ್ರಲ್ಲಿ ಯಾವುದೇ ರಾಜಕೀಯ ಉದ್ದೇಶ ಆಗಲಿ ಇದರಿಂದ ಯಾರೇ ನೇತೃತ್ವ ವಹಿಸಿಕೊಂಡು ನಾವು ಎಂ ಎಲ್ ಎಂ ಎ ಆಗ್ಬೇಕನ್ನೋ ಉದ್ದೇಶದಿಂದಲ್ಲ ಮೊಟ್ಟ ಮೊದಲ ಕರ್ನಾಟಕದ ಇತಿಹಾಸದಲ್ಲಿ ಈ ಪವಿತ್ರ ಭಾವನೆಯಿಂದ ನಾವು ಹೊರಟಿದ್ದೇವೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸಹಾಯದ ನಿರೀಕ್ಷೆಯಲ್ಲಿದ್ದು ಕೊನೆ ಪಕ್ಷ ನವೆಂಬರ್ ಇಪ್ಪತ್ತೆರಡು ಇಪ್ಪತ್ತ್ ಮೂರರಷ್ಟೊತ್ತಿಗೆ ನಮ್ಗೆ ಇಲ್ಲಿ ಮುಕ್ತಾಯ ಆಗತ್ತೆ ಅವಾಗ ಒಂದು ದುರ್ಭವಾದ ಕಾರ್ಯಕ್ರಮವನ್ನು ಕೂಡ ನಾವು ಇಲ್ಲಿ ಕಿಸ್ಕಿಂಡೆಯಲ್ಲಿ ಮಾಡಬೇಕು ಆ ಅದು ಜಾಗ ಈಗ ನಾವು ಕಿಸ್ಕಿಂಡಿಯಲ್ಲಿ ಇದೆ ಗಂಗಾವತಿಯಲ್ಲಿ ಇದೆ ಎರಡರಲ್ಲಿ ಒಂದ್ರಲ್ಲಿ ಆಗ್ಬಹುದು ಕಿಸ್ಕಿಂಡ್ರೆ ಅದು ನಾವು ಅಲ್ಲಿ ಪಂಪಾ ಪಂಪಾ ಸರೋವರದ ಹತ್ರ ಮಾಡ್ಬೇಕು ಅಂತಕ್ಕಂಥದ್ದು ಸಂಖ್ಯೆ ಜಾಸ್ತಿ ಆಯ್ತಂದ್ರೆ ಅಲ್ಲಿ ಅಷ್ಟು ಸಂಖ್ಯೆಗೆ ಆಗಲ್ಲ ಗಂಗಾವತಿ ನಗರದಲ್ಲಿ ಮಾಡ್ತೀವಿ ಇನ್ನೊಂದು ಈಗೇನು ಅಲ್ಲಿ ಹೇಳಿದ್ರಲ್ಲ ಹ ನದಿಯಲ್ಲಿ ನದಿ ಒಳಗಡೆಗೆ ಸುಮಾರು ಕಡೆಗೆ ವೈದ್ಯನ ಮೋಟಾರ್ಗಳು ಹಾಕಿ ಅಂತ ಗಡ್ಡಿಗೊಳಿಸಿದ್ದಾರೆ ಹಾಗಾಗಿ ನದಿ ನದಿಯಲ್ಲಿ ನೀರು ಹೋಗೋಕೆ ಬಹಳ ಸಾಧ್ಯತೆ ಇದೆ ಅದ್ರ ಬಗ್ಗೆ ಏನ್ ಯಾಕಂದ್ರೆ ಇದು ನೋಡಿ ಇದು ಬಹಳ ಒಂದು ಸೆನ್ಸಿಟಿವ್ ಇಶ್ಯೂ ಈಗ ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯದ ನಂತರ ನಾವು ನದಿಯ ದಡದಲ್ಲಿರ್ತಕ್ಕಂತ ಒಂದು ಜಮೀನಿಗೂ ನೀರು ಕೊಡಕೆ ಆಗಿಲ್ಲ ಅದು ಅಕ್ರಮ ಸಕ್ರಮಣ ಮದ್ವೊಂದು ಎರ ಎರಡ್ ಮೂರು ವಿಷಯ ಇದ್ದು ನೋಡಿ ಯಾವ್ದಾದ್ರು ಅಕ್ರಮ ಸಕ್ರಮ ಪಂಪ್ ಸೆಟ್ ಅಂತ ಮಾಡಿದ್ರು ಹೀಗಾಗಿ ಅದರಲ್ಲಿ ಎರಡು ಭಾಗಗಳಿದಾವೆ ಒಬ್ಬನವಿಗೆ ನಿಜವಾಗಿ ಅಗತ್ಯ ಇದ್ದು ಅದರಿಂದನೇ ಉಪಜೀವನ ರೈತ ಬೇರೆ ಕೆಲವರು ನಾನು ಆ ಕಡೆ ದುರ್ವೆ ಆ ಕಡೆಯೆಲ್ಲ ನೋಡಿದ್ದೀನಿ ರಾತ್ರೋರಾತ್ರಿ ಮೇನ್ ನಲ್ಲಿಗೆ ರಾತ್ರಿ ಮೋಟರ್ ಹಚ್ಚಿಬಿಟ್ಟು ಸಾವಿರ ನೂರಾರು ಎಕರೆಯನ್ನ ಅಹ್ ನೆಲ್ಲ ಹಾಕ್ತಂತ ಇದು ಇದು ಸಮಾಜದ ಸಮತೋಲನವನ್ನೇ ಬಿಗಡ ಯಾಕಂದ್ರೆ ನಮ್ಮಲ್ಲಿ ಏನಾಗಿದೆ ಅಹ್ ನನ್ನ ನನ್ನ ಅನುಭವದಲ್ಲಿ ಇಲ್ಲಿ ಸಮೃದ್ಧಿಗೆ ಕೊರತೆ ಇಲ್ಲ ಈ ಮಾನಸಿಕ ಸಂಪತ್ತಿಗೆ ಕೊರತೆ ಇದೆ ಅದಕ್ಕೋಸ್ಕರ ಇದೆಲ್ಲ ಸಮಾಜದ ಸೂಕ್ಷ್ಮವಾಗಿರ್ತಕ್ಕಂಥ ನಾವು ನಿರ್ದಿಷ್ಟ ನಿಲುವುಗಳನ್ನ ತಗೊಳ್ಳಿ ಅದ್ ಕಷ್ಟ ಹೀಗಾಗಿ ಆ ಈ ವಿಷಯವನ್ನು ಕೂಡ ಸಮಾಜದ ಜಾಗೃತಿಗೆ ಬಿಡ್ಬೇಕು ಯಾಕಂದ್ರೆ ನಾವು ನೀರಾವರಿ ವ್ಯವಸ್ಥೆ ಮಾಡ್ಲಿಲ್ಲ ಅಂತಂದ್ರೆ ರೈತರೂ ಬರ್ತಾ ಬರ್ತಾ ಯಾಕಂದ್ರೆ ಒಂದ್ ಎಕರೆ ನೀರಾವರಿ ಆದ್ರೆ ಅವ್ನು ಬದುಕಕ್ ಸಾಧ್ಯ ಇದೆ ಅದಕ್ಕಾಗಿ ಅದನ್ನ ಏನ್ ಮಾಡ್ಬೇಕು ಅನ್ನೋದು ಕಾನೂನಿನಕ್ಕಿಂತಲೂ ಇದನ್ನ ಸ್ವಲ್ಪ ಧಾರ್ಮಿಕ ಗುರುಗಳು ಸಮಾಜ ಕುಳಿತುಕೊಂಡು ಯೋಚನೆ ಮಾಡ್ತಕ್ಕಂಥ ಇದರಿಂದನೂ ಕೂಡ ನೀರಿನ ಅವ್ಯಾಹಾಸಕ್ಕೆ ಆ ಒಂದಿಷ್ಟು ಕೊರತೆ ಆಗಿದೆ ಇದ್ರಕ್ಕಿಂತಲೂ ನೀವು ವಿಮಾನದಿಂದ ಬಂದು ನೋಡಿದ್ರೆ ಎಂಟು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಎಲ್ಲ ಲೈನ್ ಮಾಡಿಕೊಂಡು ನೀರ್ ನೀರ್ ತಗೊಳ್ತಾ ಇದ್ದಾರೆ ಇದ್ರ ಬಗ್ಗೆ ನಿರ್ದಿಷ್ಟವಾದ ಕಾನೂನುಗಳಿಲ್ಲ ಅದ್ ಅದನ್ನ ಒಟ್ಟು ಇಂಟಿಗ್ರೇಟೆಡ್ ಆಗಿ ಇದನ್ನ ಇದನ್ನ ಮಾಡಬೇಕು ಇದರಲ್ಲಿ ಈಗ ಕಾನೂನು ಸಂಬಂಧಪಟ್ಟ ನಾವು ಒಂದು ಹೇಳಬೇಕು ರೈತರಿಗೆ ಸಂಬಂಧಪಟ್ಟ ಅಂದ್ರೆ ಇಲ್ಲಿ ಸುತ್ತಮುತ್ತಲೂ ಗಂಗಾವತಿ ಸುತ್ತಮುತ್ತಲೂ ಹಳ್ಳಿಗಳಲ್ಲಿ ಹತ್ತಿ ಮೀಲ್ ಆಗಲಿ ರೈಸ್ ಆಗಲಿ ಈ ಒಂದು ಫ್ಯಾಕ್ಟ್ರಿಗಳು ಕಟ್ಟಿ ಆ ಕಲುಷಿತ ನೀರನ್ನ ಹೊಲಕೆ ಹೊಲಗತಿಗಳನ್ನ ಕೊಡ್ತಾ ಇದ್ದಾರೆ ಈಗ ಅವರು ಮನೆ ತಾನೇನೆ ಸ್ಟೈಕ್ ಮುಖಾಂತರ ರೈತರು ಸ್ಟ್ರೈಕ್ ಮಾಡಿ ಇದೆಲ್ಲ ಸನ್ಮಾಧಿಕವಾಗಿ ಮನವಿ ಕೊಟ್ಟರು ಸಹ ಅವರು ಕೇಳ್ತಾ ಇಲ್ಲ ಅದಕ್ಕೆ ತಾವು ಏನಿದೆ ಸರ್ಕಾರಕ್ಕೆ ಬಾತ್ ಸರ್ಕಾರಕ್ಕೆ ಸಾಥಣಲ್ಲ ಇದು ಆ ಸರ್ಕಾರನೇ ಮಾಡ್ಬೇಕು ಎಲ್ಲಿವರೆಗೂ ಡೆಮಾಕ್ರೆಸಿ ಸಿಸ್ಟಮ್ ದಲ್ಲಿ ಜನ ಸತ್ಯಾಗ್ರಹ ಜನ ದಬಾವ್ ಅವ್ರ ಜನ ಆಂದೋಲನ ಈ ಮೂರು ಹಂತಗಳು ಬೇರೆ ಅದಕ್ಕಾಗಿ ಇಲ್ಲಿ ಮೂಲ ಬೇಕಾಗಿರ್ತಕ್ಕಂಥದ್ದು ಈಗ ಜಲ ಸಂರಕ್ಷಣೆ ಜಲ ಸಂವರ್ಧನೆ ಜಲ ನಿರ್ವಹಣೆ ಈ ಮೂರು ಆಯಾಮಗಳಿವೆ ಬಿದ್ದಿರೋ ನೀರನ್ನ ಸಂರಕ್ಷಣೆ ಮಾಡಬೇಕು ಸಂರಕ್ಷಣೆ ಮಾಡಿ ನೀರದಿಂದ ಜಲ ಸಂವರ್ಧನೆಯನ್ನ ಮಾಡಬೇಕು ಸಂವರ್ಧನೆ ಮಾಡಿರೋದ್ರಿಂದ ಮ್ಯಾನೇಜ್ಮೆಂಟ್ ವಾಟರ್ ಮ್ಯಾನೇಜ್ಮೆಂಟ್ ಈ ಮೂರರಲ್ಲಿ ನಾವು ವಿಫಲರಾಗಿದ್ದೀವಿ ಬಿತ್ತು ನೀರನ್ನು ಉಳಿಸ್ಕೊಳ್ತಾ ಇಲ್ಲ ಅದನ್ನ ಮತ್ತೆ ಹೆಚ್ಚಿಗೆ ಮಾಡೋದು ಸ್ವಲ್ಪ ದೂರದ ಉಳಿತು ಆಮೇಲೆ ಈಗಿರತಕ್ಕಂತ ನೀರನ್ನ ನಾವ್ ಇನ್ನೂ ಇಷ್ಟ ಎಷ್ಟು ನೀರು ವೇಸ್ಟ್ ಮಾಡ್ತಾರೆ ನೋಡಿರ್ಬೇಕಲ್ಲ ಹಳ್ಳಕ್ಕೆ ಆಗಿ ನೀರು ಅಂತ ಅದಕ್ಕೆ ಮೂರ ಆಯಾಮಗಳಲ್ಲಿ ಅದಕ್ಕೆ ನಾವು ನಿಮ್ಮೆಲ್ಲರಿಗೆ ಹೇಳೋದಂದ್ರೆ ಸಮಸ್ಯೆಗಳು ಬಹಳ ಅಗಾಧವಾಗಿದ್ದಾರೆ ನಾವು ಇನ್ನೂ ಒಂದಂತ ಜಲಾಧಿಕಾರ ಅಂತ ಒಂದು ಮಾಡಿದ್ವಿ ನಾವು ಅಂದ್ರೆ ಈ ಪಂಚಭೂತಗಳೇನಿದಾವೆ ಭಗವಂತನ ಪಂಚಭೂತಗಳಲ್ಲಿ ನೀರು ಕೂಡ ಬಂತು ನೀರು ಮಾರಾಟಕ್ಕೆ ಯಾಕೆ ಬಂತು ನೀರನ್ನ ದುಡ್ಡು ಕೊಟ್ಟು ಕುಡಿಯುವಂತ ಕಾಲ ನಾವು ಕೇಳೇ ಇರೋದು ಇವತ್ತು ನಾವು ಹಾಲಿನಗಿಂತ ಹೆಚ್ಚಿನ ರೇಟ್ ಕೊಟ್ಟು ನೀರ್ ಕುಡಿತಾ ಇದ್ವಿ ಯಾಕೆ ಬಂತಿದು ಇದೆಲ್ಲ ವಿಷಯಗಳಿದಾವೆ ಇವೆಲ್ಲವನ್ನ ನಮ್ಮ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಆಯಾಮಗಳನ್ನು ತೆಗೆದುಕೊಂಡು ಈಗ ನಾವು ಪ್ಲಾಸ್ಟಿಕ್ ಬಾಟ್ಲನ್ನು ಕೂಡ ಅದನ್ನ ಬ್ಯಾನ್ ಮಾಡ್ಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಇದನ್ನ ಹಾಕಿದೀವಿ ಆರ್ಒಗಳನ್ನೂ ಬ್ಯಾನ್ ಮಾಡ್ತಾ ಇದ್ದೀವಿ ಈಗ ಒಗಳು ಬ್ಯಾನ್ ಆಗಿ ಒಂದು ಲೀಟರ್ ಒ ನೀರಿಗೆ ಎಂಟು ಲೀಟರ್ ನೀರ್ ವೆಸ್ಟ್ ಆಗುತ್ತೆ ಇದು ಒಂದು ಎರಡನೇದಾಗಿ ಈಗ ಜಿಎಂ ಟೆಕ್ನಾಲಜಿ ಅಂತ ಬರ್ತಾ ಇದೆ